ವಿದ್ಯಾನಗರದ ದುರ್ಗಮ್ಮನ ಜಾತ್ರೆ ಇಂದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಇಂದು ಭಕ್ತಿ ಭಾವದಿಂದ ಜರುಗಿದೆ. ಈ ಜಾತ್ರೆಯು ಹೋಳಿ ಮುಗಿದು ಏಳು ದಿನಗಳಿಗೆ ಜಾತ್ರೆ ನಡೆಯುತ್ತದೆ. ಐದು ದಿನಗಳ ಕಾಲ ಜಾತ್ರಾ ಮಹೋತ್ಸವದಲ್ಲಿ ಇಂದು ಮೂರನೇ ದಿನವಾಗಿದೆ. ಭಕ್ತರು ಟಗರುಗಳನ್ನ ತಂದು ಪೂಜೆ ಸಲ್ಲಿಸಿದ್ದಾರೆ. ಈ ವೇಳೆ ಟಗರು ಕಾಳಗವನ್ನ ನಡೆಸಲಾಗಿದೆ. ಜಾತ್ರಾ ಮಹೋತ್ಸವಕ್ಕಾಗಿ ಹೊರ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿದ್ದಾರೆ. ಮಿನಿ ಜಾತ್ರೆ ಎಂದೇ ವಿದ್ಯಾನಗರದ ದುರ್ಗಮ್ಮನ ಜಾತ್ರೆ ಹೆಸರುವಾಸಿಯಾಗಿದೆ.
ನಾವಿವತ್ತು ಶಿವಮೊಗ್ಗದ ವಿದ್ಯಾನಗರದ ದುರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿದ್ದೀವಿ. ಇಲ್ಲಿ ಎಷ್ಟು ಭಕ್ತಾದಿಗಳು ನೆರೆದಿದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ತುಂಬಾ ಜನ ಇದ್ದಾರೆ. ಸೊ ಅವ್ರ ಹತ್ರ ಎಲ್ಲ ಮಾತಾಡ್ಸೋಣ, ಅವ್ರ ಅಭಿಪ್ರಾಯ ಕೂಡ ತಿಳ್ಕೊಳೋಣ. ಜಾತ್ರಾ ಮಹೋತ್ಸವ ಹೇಗೆ ನಡೀತಾ ಇದೆ ಅಂತ ಕೂಡ ತಿಳ್ಕೊಳ್ಳೋಣ. ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ಈ ದೇವಸ್ಥಾನದ ಸೆಕ್ರೆಟರಿ ಮೋಹನ್ ಅಂತ ಇದ್ದಾರೆ, ಅವ್ರ ಹತ್ರ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಮೇಡಮ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ಅಂತೇಳಿ ಮೇಡಮ್.
ಸರ್, ಇಲ್ಲಿ ಎಷ್ಟು ದಿನದಿಂದ ಜಾತ್ರೆ ನಡೀತಾ ಇದೆ ಮತ್ತೆ ಹೇಗೆಲ್ಲ ನಡೀತಾ ಇದೆ? ಇವತ್ತಿನ ಒಂದು ಜಾತ್ರೆ ಮಹೋತ್ಸವ ಹೇಗಿದೆ ಸರ್?
ಮೇಡಮ್, ಇದು ಐದು ದಿನಗಳ ಕಾಲ ಜಾತ್ರಾ ಮಹೋತ್ಸವ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ನಡೆಯುತ್ತೆ ಮೇಡಮ್. ಇದು ಇದು ಪ್ರತೀತಿ ತಾಯಿ ದುರ್ಗಾದೇವಿ ಮತ್ತು ಉಚ್ಚಂಗಮ್ಮ ಗುಡೇಕಲ್ ಗವಿಸಿದ್ದೇಶ್ವರ ಅಂತೇಳಿ ಮೂರು ದೇವಸ್ಥಾನಗಳು ಒಂದೇ ಸಮಿತಿ ಅಡಿಯಲ್ಲಿ ಬರುತ್ತೆ ಮೇಡಮ್. ಇದು ನಾವು ಸಹಸ್ರಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಿರೋದು ಹೇಗೆ ಅಂದರೆ, ಹೋಳಿ ಹುಣ್ಣಿಮೆ ಆದ ನನ್ನ ನಂತರದ ಮಂಗಳವಾರ, ಅಂದರೆ ಒಂದು ವಾರಗಳ ಏಳು ದಿನಗಳ ಕಾ ನಂತರದಲ್ಲಿ ನಾವು ಈ ಹಬ್ಬನ ಆಚರಣೆ ಮಾಡ್ತಾ ಬರ್ತಿದ್ದೀವಿ. ಮೊದಲು ಕು ಮಾರಿಕಾಂಬ ಜಾತ್ರೆ ಕೂಡ, ಶಿವಮೊಗ್ಗದ ಹೆಸರಾಂತ ಮಾರಿಕಾಂಬ ಜಾತ್ರೆ ಕೂಡ ನಮ್ಮೊಟ್ಟಿಗೆ ಆಗ್ತಾಯಿತ್ತು. ಅವರು ಮಕ್ಕಳು ರಜಾ ದಿನಗಳ ಕಾರಣ, ಮಕ್ಕಳ ಎಕ್ಸಾಮ್ ಕಾರಣ, ಎಲ್ಲ ದ ಅಫಿಷಿಯಲ್ಗಳ ರಜಾ, ಈ ಥರದ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಂಡು ಅವರು ಮುಂದೆ ಜನವರಿ ಅಥವಾ ಫೆಬ್ರವರಿಲಿ ಮಾಡ್ತಾ ಬಂದರು. ಆದರೆ ನಮ್ಮ ಸಹಸ್ರಾರು ವರ್ಷಗಳಿಂದ ಏನು ಪ್ರತೀತಿಯಂತೆ ನಡೀತಾ ಬರ್ತಾ ಇತ್ತು, ಅದೇ ರೀತಿ ಅದೇ ರೀತಿ ನಮ್ಮ ವಿದ್ಯಾನಗರದಲ್ಲಿ ಅದ್ಧೂರಿಯಾದ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ, ತನು ಮನ ಧನ ಸಹಾಯದೊಂದಿಗೆ ಭಕ್ತಾದಿಗಳು ಅತಿ ಹುಮ್ಮಸ್ಸಿನಿಂದ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಇಷ್ಟೊಂದು ಯಶಸ್ವಿ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಎಲ್ಲ ಭಕ್ತಾದಿಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ ಮೇಡಮ್. ಉತ್ತು.
ನಮ್ಮ ಜೊತೆ ನಿಮ್ಮ ಹೆಸರು ಹೇಳಿ?
ಸುಮಾ ಅಂತ.
ಸುಮಾ ಅವರಿದ್ದಾರೆ.
ಹ್ಮ್ ಆಯ್ತು, ಬೆಳಗ್ಗೆನೆ ಬಂದಿದ್ವಿ ನಾವು.
ಹೌದಾ? ಇವತ್ತೇ ಫಸ್ಟ್ ಬರ್ತಿರೋದಾ ಅಥವಾ ಎಷ್ಟು ದಿನ ಬರ್ತಾ ಇದ್ದೀರಾ?
ನಾವು ವರ್ಷ ವರ್ಷ ಎರಡು ವರ್ಷಕ್ಕೊಂದ್ಸತಿ ಮಾಡ್ತಾರಲ್ಲ, ಅವಾಗೆಲ್ಲಾನು ಬರ್ತಿರ್ತೀವಿ.
ಹೌದಾ? ಇಲ್ಲಿ ಅಂದ್ರೆ ಇವತ್ತು ಬೆಳಗ್ಗೆಯಿಂದಾನೇ ಬಂದಿದ್ದೀರಾ ಅಥವಾ?
ನಿನ್ನೆ ಸಂಜೆನೂ ಬಂದಿದ್ವಿ. ನಿನ್ನೆ ಸಂಜೆ ಬಂದು ದೇವಸ್ಥಾನಕ್ಕೆ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಹೋಗಿದ್ವಿ. ಮತ್ತೆ ಬೆಳಗ್ಗೆಯಿಂದಾನು ಬರ್ತಿದೀವಿ, ಬೆಳಗ್ಗೆನೂ ಬಂದಿದ್ದೀವಿ. ಹ್ಮ್
ಹೌದಾ? ಇನ್ನ ಎಷ್ಟು ದಿನ ಇದೆ ಈ ಜಾತ್ರೆ?
ಇವತ್ತು ನಾಳೆ ಎರಡು ದಿವಸ ಇರತ್ತೆ. ಹ್ಮ್.
ದೇವ್ರ ದರ್ಶನ.
ಆನಂದರಾವ್.
ಇಲ್ಲಿ ಜಾತ್ರೆ ಎಲ್ಲ ಹೇಗೆ ನಡೀತಾ ಇದೆ ಮತ್ತೆ ಎಷ್ಟು ದಿನ ನಡೀತಾ ಇದೆ ಸರ್?
ವಿದ್ಯಾನಗರ ಶಿವಮೊಗ್ಗದಲ್ಲಿ ಭಾಳ ಹಳೆಯ ಊರು. ಒಂದು ಕಾಲದಲ್ಲಿ ಇಸ್ಲಾಪುರ ಅಂತೇಳಿ, ಅದು ಮುಂದಿನ ದಿನಗಳಲ್ಲಿ ವಿದ್ಯಾನಗರ ಅಂತೇಳಿ ಮಾಡ್ಕೊಂಬಂದು ಆ ಪ್ರತೀತಿ ದೇವರು ತಾಯಿ ಚಾಮುಂಡ ಚ ದುರ್ಗಮ್ಮ ದುರ್ಗಮ್ಮ ಮರಿಯಮ್ಮನ ಜಾತ್ರೆ ಪ್ರತಿ ವರ್ಷವೂ ಸತತವಾಗಿ ಭಾಳ ಚೆನ್ನಾಗಿ ಉಜ್ರ ವಿಜೃಂಭಣೆಯಿಂದ ನಡೀತದೆ.
ದುರ್ಗಮ್ಮ ಮರಿಯಮ್ಮ
ಈಗಾಗಲೇ ನೋಡಿರ್ಬೋದು, ನಮ್ಮ ಮರಿ ನಾಲ್ಕು ಮರಿ ಮೇಲೆ ಗೆದ್ದು ಬಂದಿದೆ. ಇನ್ನೇನು ವಿಜೃಂಭಣೆ ಇದ್ರಬೇಕು ಇದ್ರ ಮುಂದೆ. ಹಾಂ, ಇದೇ ಖುಷಿ ನಮಗೆ. ಇವತ್ತಿನ ದಿವಸ ನಾಲ್ಕು ಮರಿ ಮೇಲೆ ಆಡಿ ಗೆದ್ಕೊಂಬಂದೈತಲ್ಲ ನಮ್ಮ ಮರಿ, ಅದೇ ಖುಷಿ ನಮಗೆ.
ದುರ್ಗಮ್ಮ ಮರಿಯವ್ವ ಅವರು ನಾವು ವಿದ್ಯಾನಗರಕ್ಕೆ ಬಂದು ಒಂದು ಮೂವತ್ತ್ನಾಲ್ಕು ವರ್ಷ ಆಯ್ತು. ನಮ್ಮನ್ನು ಹಂತ ಹಂತವಾಗಿ ಬೆಳೆಸ್ಕೊಂಬಂದ್ಲು. ಅದಕ್ಕೋಸ್ಕರ ಈ ಅಮ್ಮನ ಜಾತ್ರೆಗೆ ಪ್ರತಿ ವರ್ಷ ಒಂದು ಪರವಾಗಿ ಒಂದು ಕುರಿ ಕೊಡ್ತೀವಿ, ಮತ್ತು ನಮ್ಮ ಮನೆಗೊಂದು ಒಂದು ಕುರಿ ಕಟ್ಕೊಳ್ತೀವಿ. ಈ ಅಮ್ಮಂದು ಶಕ್ತಿ ಭಾಳ ಇದೆ. ಏನಂತ ಹೇಳಿದ್ರೆ, ಭಕ್ತಿಯಿಂದ ನಡ್ಕೊಂಡಾಗ ಉದ್ಧಾರ ಮಾಡುವಂಥ ನಮ್ಮ ದುರ್ಗವ್ವ ಎಲ್ಲವ್ವ ಅವ್ರು ಯಾವತ್ತೂ ಉದೋ ಅಂದವ್ರ ಮನೆಯವ್ರನ್ನ ಉದ್ಧಾರ ಮಾಡ್ತಾಳೆ. ಈ ಜಾತ್ರೆ ಹಿಂದಿನ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ನಡೆಯುತ್ತೆ. ಈ ಕರ್ನಾಟಕದಲ್ಲೇ ಅದ್ಧೂರಿಯಾಗಿ ನಡೆಯಂಗೆ ಆ ಅಮ್ಮನ ಆಶೀರ್ವಾದ.